ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಮುಗ್ದೋಯ್ತಲ್ಲ luxembourg.
ಅದಕ್ಕೆ ಜರ್ಮನಿನಲ್ಲಿ ಮಾತಾಡೋ ಭಾಷೆ ಒಂದು.
ಸತ್ಯಭಾಮೆ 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 ಕೋಪವೇನೆ ನನ್ನ.
Hello, welcome back to my YouTube channel. ಹಾಗೆ welcome to France. S, ನಾನಿವಾಗ ನನ್ನ ಫೋರ್ತ್ ಕಂಟ್ರಿನಲ್ಲಿ ಇದ್ದೀನಿ. ಅಂದರೆ ಇವಾಗ ನಾನು ಜರ್ಮನಿಗೆ ಬಂದ ಮೇಲೆ luxembourg ಅನ್ನೋ ದೇಶಕ್ಕೆ ಹೋಗಿದ್ದೆ. ಅದಾದಮೇಲೆ ಮತ್ತೆ ಇವಾಗ ಫ್ರಾನ್ಸ್ಗೆ ಬಂದಿದ್ದೀನಿ. ಲಕ್ಸಂಬರ್ಗಿಗೆ ಹೋದಾಗ ನಾನು ಯಾಕೆ ಆ ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ ಅಂತಂದೇಳಿದ್ರೆ, ಅದು ಬಂದ್ಬಿಟ್ಟು ಒನ್ ಆಫ್ the richest ಹಾಗೆ ಸ್ಮಾಲೆಸ್ಟ್ ಕಂಟ್ರಿ. ವಿತಿನ್ ಒಂದು ಒನ್ ಟು ಅವರ್ಸಿಗೆಲ್ಲ ನಾವು ಫುಲ್ ಇಡೀ ದೇಶನೇ ನೋಡಿ ಮುಗ್ಸಾಕ್ಬಿಟ್ವಿ. ಹಾಗೆ ನನಗೆ ಅಲ್ಲಿ ನೋಡೋದಕ್ಕೆ ಹಾಗೆ ತೋರ್ಸೋದಕ್ಕೆ ಅಷ್ಟೊಂದು ಚೆನ್ನ ಚೆನ್ನಾಗಿರೋ ಪ್ಲೇಸಸ್ ಇದೆ, ಹಾಗೆ ಅದನ್ನ ನೋಡೋ ಕಂಟೆಂಟ್ ಇದೆ ಅಂತಂದೇಳಿ ನನಗೆ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ. ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ರು, ಅವ್ರು ಏನೇನು ರಿಯಾಕ್ಷನ್ ಕೊಟ್ಟಿದ್ದಾರೆ ಅಂತಂದೇಳಿ ನೋಡ್ಕೊಂಡು ಬನ್ನಿ. ಇದು ಓವರ್ ಆಲ್ luxembourg experience ಹೆಂಗಿತ್ತು?
ಅಲ್ ಬೈ,
ಮುಗ್ದೋಯ್ತಲ್ಲ luxembourg.
luxembourg ಊಟ ಮಾಡಕ್ ಬಂದಿದ್ವಿ.
ಅದಕ್ಕೆ ಮುಗ್ದೋಯ್ತು ಅಂತಾನೆ ಕೇಳ್ತಾ ಇರೋದು.
ಯಾವಾಗ ಸ್ಟಾರ್ಟ್ ಆಯ್ತು ಗೊತ್ತೇ ಆಗಲಿಲ್ಲ.
All cameras, it is good. Good.
Good.
Alles gut, alles gut.
खाना अच्छा था.
ವಿಷಾದಂತ ಮನುಷ್ಯ ಬಂದು ಎಲ್ಲರ ಜೀವನವನ್ನು ವಿಷ ಮಾಡ್ಬಿಟ್ಟಾನೆ.
ಅಲ್ಲ, ನಾ ಹೇಳತ್ತಿರೋದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಲಕ್ಸಂಬರ್ಗ್ದು?
ಈಗ ಮಾಡಿದೆ.
ಆ ಏ ಎಡಿಸೆ ಈಗ ಈಗ ಹೇಳಿ.
Excuse me, sir.
Just swipe up, subscribe to their channels.
Bill bell bell bell.
Please press the bell button. Bell button ton ton ton.
ಬೆಲ್ವ
The thing is,
ಹಾ,
The city is very good. English ಬರ್ತಿಲ್ಲ.
ಏ, ಎಕ್ಸ್ಪೀರಿಯನ್ಸ್ ಹೇಳ, ಬೆಳಗ್ಗೆನೂ ಇಲ್ಲೇ
ನೀವು ಹನಿ ಸಿಂಗ್ ಫ್ಯಾನ್ ಅಲ್ವಾ
ನಮ್ದು
ಬಂದಿದ್ವಿ.
ಸರ್?
ಕನ್ನಡ ವ್ಲಾಗಿಂಗ್ ಚಾನಲ್ ಐತಿ, ಕನ್ನಡದಾಗ ಹೇಳ್ಬೋದು.
ಕನ್ನಡದಲ್ಲಿ ಮಾತಾಡ್ರಿ.
ಸಿಟಿ ತುಂಬಾ ಚೆನ್ನಾಗಿತ್ತು.
ಇವ್ ಫೋರ್ಟೀನ್ ಬಂತು.
ಸಿಟಿ ಬಾಳ ಚಲೋ ಐತೆ. ಊಟ ಮಾಡ ಊಟ ಮಾಡಕ್ ಬಂದಿದ್ವಿ, ಊಟ ಮಾಡ್ಕೊಂಡು ವಾಪಸ್ ಹೊಂಟೇವಿ ಮನಿಗೆ.
ಊಟ ಮಾಡಕ್ಕಾಗಿ ಬಂದಿದ್ದ?
ಹಾ, ಹೌದು.
ನಮ್ದು luxembourg ಬರೋದಕ್ಕೆ ಮೇನ್ ಮೋಟೋ ಏನಿತ್ತು?
ಇನ್ಸ್ಟಾಗ್ರಾಮಿಗೆ ಒಂದು ಕಂಟ್ರಿ ಬಿಳ್ಳಿ ಅಂತ ಎಕ್ಸ್ಟ್ರಾ, ಇನ್ಸ್ಟಾಗ್ರಾಮ್ಗೆ ಒಂದು ಫ್ಲಾಗ್ ಬಿಳ್ಳಿ ಎಕ್ಸ್ಟ್ರಾ ಅಂತ.
ಏನ ಜೋರ್? ಹಾ,
ಇನ್ಸ್ಟಾಗ್ರಾಮ್ ಎಲ್ಲ ಹಿಂಗ ಅಲ್ಲಾಡ್ಬೇಕೀಗ ಫುಲ್ ಆಗ್ಲಾಗದಂಗೆ.
ಇವ್ರು ಇಷ್ಟೆಲ್ಲ ಮಾತಾಡ್ತಾ ಇರೋ luxembourg ಹೇಗಿತ್ತು ಗೊತ್ತಾ? ಅಲ್ಲಲ್ಲಿ ಗ್ರೀನರಿ ಹೊಂದಿರೋ ಈ ಪ್ಲೇಸು ಹಳ್ಳಿ ವೈಬ್ಸ್ ಕೊಡ್ತಿದೆ ಅಂತ ಅನ್ಕೊಂಡ್ರ? ಇಲ್ಲ, ಇದು ಫುಲ್ಲಿ ಸಿಟಿ ವೈಬ್ಸೇ ಕೊಡ್ತಾ ಇದೆ. Because ನಮಗೆ ಎಲ್ಲಿ ನೋಡಿದ್ರು ಬರೀ ಮರ್ಸಿಡೀಸ್ ಕಾರ್ ಅಂತೆ, ಹಾಗೆ ಬ್ರ್ಯಾಂಡೆಡ್ ಶೋರೂಮ್ಸ್ ಅಂತೆ, ಎಲ್ಲಾನು ಅದೇ ಥರನೇ ಇದೆ ಇಲ್ಲಿ. ಇನ್ನು ಇಲ್ಲಿ ಜನರ ಜೀವನದ ಬಗ್ಗೆ ಅಂದರೆ ಕಾಸ್ಟ್ ಆಫ್ ಲಿವಿಂಗ್ ಬಗ್ಗೆ ಮಾತಾಡೋದಾದ್ರೆ ಅದು ಕೂಡ ಜಾಸ್ತಿನೇ ಇಲ್ಲಿ. Because ಇಲ್ಲಿ ಎಲ್ಲಾನು ಕಾಸ್ಟ್ಲಿ ಇರೋದ್ರಿಂದನೂ ಇಲ್ಲಿ ಜನರ ಜೀವನ ಶೈಲಿ ಕೂಡ ಸ್ವಲ್ಪ ಪಾಶ್ ಅಂತಾನೆ ಹೇಳ್ಬೋದು.
ನಾನು ನಿಮಗೆ ಜರ್ಮನಿನಲ್ಲಿ ಟ್ರಾಮ್ ವ್ಯವಸ್ಥೆ ಎಲ್ಲ ಹೇಗಿದೆ ಅಂತ ತೋರಿಸಿದ್ದೆ ಅಲ್ವಾ? ಸೊ ಇಲ್ಲಿ ಲಕ್ಸಂಬರ್ಗಲ್ಲಿ ಕೂಡ ಟ್ರಾಮ್ ವ್ಯವಸ್ಥೆ ಇದೆ.
ಟ್ರಾಮ್ ಬರ್ತದೆ ನೋಡಿ.
ಇಲ್ಲಿ ನೋಡಿ, ನಾನು ಆ್ಯಕ್ಚುಲಿ ನೋಡ್ದಂಗೆ ಆಲ್ಮೋಸ್ಟ್ ಎಲ್ಲ ಬೋರ್ಡು ಕೂಡ ಇಲ್ಲಿ ಈವನ್ ಇಂಗ್ಲೀಷಲ್ಲಿ ಕೂಡ ಹಾಕ್ತಾ ಇದ್ದಾರೆ. ನಮ್ಮಂಥ ಟೂರಿಸ್ಟ್ಗಳಿಗೆ ಅದೇ ದಿಕ್ಕು. ಆ್ಯಂಡ್ ಯಾ, ಜರ್ಮನಿನ ಇನ್ನೊಂದು ಹೆಸರಲ್ಲಿ ಅಂದರೆ ಇವ್ರುಗಳು ಹೇಗೆ ಕರೆಯೋದು ಅಂದರೆ ಡಾಯ್ಚ್ಲ್ಯಾಂಡ್ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಇವ್ರು ಮಾತಾಡೋ ಭಾಷೆ ಬಂದ್ಬಿಟ್ಟು, ಅಂದರೆ ಜರ್ಮನಿನಲ್ಲಿ ಮಾತಾಡೋ ಭಾಷೆ ಬಂದ್ಬಿಟ್ಟು ಡಾಯ್ಶ್, ಬಟ್ ಲಕ್ಸಂಬರ್ಗಲ್ಲಿ ಮಾತಾಡೋ ಭಾಷೆ ಬಂದ್ಬಿಟ್ಟು ಫ್ರೆಂಚ್.
ಬೇಕಾ ಈ ಬ್ಯಾಗು?
ಕೊಡ್ಸಕ್ಕೆ ರೆಡಿ ಇದೆಯಾ? ಆದಮೇಲೆ ಮತ್ತೆ ಇವಾಗ ಫ್ರಾನ್ಸ್ಗೆ ಬಂದಿದ್ದೀವಿ.
ಸೊ ನಾವು coming back to France story.
ಏನಕ್ಕೆ ಫ್ರಾನ್ಸ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾಕಪ್ಪ ಅಂತಂದೇಳಂದ್ರೆ ಯುರೋಪಲ್ಲಿ ಒಂಥರ ಕ್ರಿಸ್ಮಸ್ನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ, ನಮ್ಮ ಕಡೆ ಎಲ್ಲ ನಾವು ದಸರಾನ ಹೇಗೆ ಸೆಲೆಬ್ರೇಟ್ ಮಾಡ್ತೀವೋ ಒಂಥರ ಆ ರೇಂಜ್ಗೆ ಇಲ್ಲಿ ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಕ್ರಿಸ್ಮಸ್ ಅಂತಂದೇಳಿ ಅಂದಾಗ ಇಲ್ಲಿ ಕ್ರಿಸ್ಮಸ್ ಮಾರ್ಕೆಟ್ಸ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಫೇಮಸ್ಸು. ಹಾಗಾಗಿ ನಾವಿಲ್ಲಿ ಒಂದು ಇವತ್ತು ಎರಡು ಗಂಟೆಗೆ ಒಂದು ಕ್ರಿಸ್ಮಸ್ ಈವೆಂಟ್ ಇದೆ, ಕ್ರಿಸ್ಮಸ್ ಈವೆಂಟ್ನ ನೋಡೋಣ ಅಂತಂದೇಳಿ ಬಂದಿದ್ದೀವಿ. ಆ ಈವೆಂಟ್ನ ಅಟೆಂಡ್ ಮಾಡಿ ಹಾಗೆ ಕ್ರಿಸ್ಮಸ್ ಮಾರ್ಕೆಟ್ ಹೇಗೆಲ್ಲ ಇರುತ್ತೆ ಅಂತಂದೇಳಿ ನಾನು ನಿಮಗೆ ತೋರಿಸ್ತೀನಿ.
France ಅಂತಂದೇಳಿ ಅಂದಾಗ ಎಲ್ಲರಿಗೂ ಮೊದಲು ನೆನಪಾಗೋದೆ ಪ್ಯಾರಿಸ್. ಸೊ ನಾವಿವಾಗ ಪ್ಯಾರಿಸ್ಗೆ ಹೋಗ್ತಾ ಇಲ್ಲ, ಮೆಟ್ಸ್ ಅನ್ನೋ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಕ್ರಿಸ್ಮಸ್ ಮಾರ್ಕೆಟ್ ಇದೆ, ಹಾಗೆ ಒಂದು ಈವೆಂಟ್ನ ನಡೆಸ್ತಾ ಇದ್ದಾರೆ ಅಲ್ಲಿ. ಸೊ ಆ ಈವೆಂಟ್ನ ನೋಡೋದಕ್ಕೋಸ್ಕರ ನಾವು ಫ್ರಾನ್ಸಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಹೋಗೋದಕ್ಕೆ ನಾವು ಫಸ್ಟು ನಾನಿರೋ ಪ್ಲೇಸಿಂದ ಸಾರ್ಬ್ರೂಕನ್ ಅನ್ನೋ ಪ್ಲೇಸ್ಗೆ ಟ್ರೈನಲ್ಲಿ ಹೋಗಬೇಕಾಗಿತ್ತು. ಅಲ್ಲಿಂದ ನೆಕ್ಸ್ಟ್ ನಾವು ಒಂದು ಫ್ಲಿಕ್ಸ್ ಬಸ್ ಅಂತಂದೇಳಿ ಬುಕ್ ಮಾಡಿದ್ವಿ. ಸೊ ಆ ಬಸ್ ಹೇಗಿದೆ ಗೊತ್ತಾ?
ಈ ನಮ್ಮೂರು ಬಸ್ ಸ್ಟ್ಯಾಂಡ್ ಥರನೇ ಇಲ್ಲ, ನಮ್ಮ ಬೆಂಗಳೂರಾಗೆಲ್ಲ ನಿಲ್ಲಿಸ್ತಾರಲ್ಲ ಎಲ್ಲ ಮೆಜೆಸ್ಟಿಕ್ಕಲ್ಲಿ.
ಈ ಬಸ್ಸು ಫಸ್ಟು ಮೆಟ್ಸ್ ಪ್ಲೇಸ್ಗೆ ಹೋಗುತ್ತೆ, ಅದಾದಮೇಲೆ ಅಲ್ಲಿಂದ ಪ್ಯಾರಿಸ್ಸಿಗೆ ಹೋಗ್ತಾ ಇದೆ. ಬೆಳಗ್ಗೆ ನಾಲ್ಕೂವರೆಗೆ ಬಿಟ್ಟಿದ್ರಿಂದ ನಾವು ಟಿಫನ್ ಏನೂ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಮನೇಲೇ ಪುಳಿಯೋಗರೆ ಮಾಡಿಕೊಂಡು ಬಾಕ್ಸ್ ಕಟ್ಕೊಂಡು ಬಂದಿದ್ದೆ. ನೀವು ನಂಬಲ್ಲ, ಇಲ್ಲಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ವಿತಿನ್ ನಾವು ಅಂದರೆ ಜರ್ಮನಿ ಟು ನಾನು ಫ್ರಾನ್ಸಿಗೆ ಹೋಗಿದ್ದು ವಿತಿನ್ ಒನ್ ಆ್ಯಂಡ್ ಹಾಫ್ ಅವರ್ಗೆಲ್ಲ ನಾನು ಜರ್ಮನಿಯಿಂದ ಫ್ರಾನ್ಸಿಗೆ ಹೋಗ್ಬಿಟ್ಟಿದ್ದೆ. ಲೈಕ್ ಅಷ್ಟು ಕಡಿಮೆ ಟೈಮಲ್ಲಿ ಒಂದು ದೇಶದಿಂದ ಇಲ್ಲಿ ಇನ್ನೊಂದು ದೇಶಕ್ಕೇ ಹೋಗ್ತಾ ಇದ್ದೀನಿ. ಎಷ್ಟು ಚಂದ ಅಲ್ವಾ, ನೀವು ಬಸ್ಸಲ್ಲಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೇ ಹೋಗ್ಬೋದು ಅಂದರೆ I felt good.
So tiffin ಮಾಡಿಕೊಂಡು ಆಮೇಲೆ ಸಿಗ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಮೆಸೇಜ್ ಬಂದ್ಬಿಟ್ಟಿದೆ, ನಾವು ಆಲ್ರೆಡಿ ಜರ್ಮನಿನ ದಾಟಿ ಫ್ರಾನ್ಸಿಗೆ ಎಂಟ್ರಿ ಆಗಿದ್ದೀವಿ. ಸೊ ಇವಾಗ ನಾವು ಅಫಿಷಿಯಲಿ ಫ್ರಾನ್ಸಲ್ಲಿದ್ದೀವಿ. ಹೊರಗಡೆ ನೋಡ್ಬೋದು ನೀವು.
ಮೆಟ್ಸಿಗೆ ರೀಚ್ ಆಗ್ತಿದ್ದಂಗೆ ಅಲ್ಲೇ ನನ್ನ ಇಂಜಿನಿಯರಿಂಗ್ ಫ್ರೆಂಡು ಓದ್ತಾ ಇದ್ರು. ಹಾಗಾಗಿ ನಾವು ಫಸ್ಟು ಅವ್ರ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಅದಾದಮೇಲೆ ಕ್ರಿಸ್ಮಸ್ ಮಾರ್ಕೆಟ್ ಕಡೆ ಹೊರಟ್ವಿ.
ಪಟಿಸರಿ ಅಂದ್ರೆ ಬೇಕ್ರಿನಾ ಅಥವಾ ಪೇಸ್ಟ್ರಿನಾ?
All pastry items. Bonjour. Euh, je voudrais deux croissants, s'il vous plaît.
Every time ಆಚೆ ಹೋದಾಗ ಫುಲ್ ಮೀಲ್ನ ಪ್ರಿಫರ್ ಮಾಡೋಕ್ಕಾಗಲ್ಲ.
ಏ, ಇನ್ನ ಟೇಸ್ಟ್ ಸಕ್ಕತ್ತಾಗಿದೆ.
ಹಾಗಾಗಿ ನಾವು ಜಸ್ಟ್ ಒಂದು ಬರ್ಗರ್ನ ತಿನ್ಕೊಂಡು ಅದಾದಮೇಲೆ ಅಲ್ಲಿ ಫ್ರಾನ್ಸಲ್ಲಿ ಒಂದು ಪೇಸ್ಟ್ರಿ ಕೈಂಡ್ ಆಫ್ ಥಿಂಗ್ ಸಿಗುತ್ತೆ, ಅದನ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ.
ಬಟ್ ಏನಂದ್ರೆ ಹೊಟ್ಟೆ ತುಂಬಲ್ಲ.
ಆ್ಯಂಡ್ ಅದನ್ನ ತೊಗೊಂಡ್ವಿ ಕೂಡ. But taste was like okay, ತುಂಬ ಚೆನ್ನಾಗಿದೆ ಅನ್ನೋ ಥರ ಎಲ್ಲ ಏನೂ ಇರಲಿ, ವಾವ್ ಅನ್ನೋ ಥರ ಎಲ್ಲ ಏನಿರಲಿಲ್ಲ, ಜಸ್ಟ್ ಓಕೆ ಓಕೆ ಅನ್ನೋ ಥರನೇ ಇತ್ತು ಇದು. ಅದಾದಮೇಲೆ ನಾವು ಸಿಟಿನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋದ್ವಿ. ನೆಕ್ಸ್ಟು ಅಲ್ಲೇ ಪಕ್ಕದಲ್ಲಿ ಒಂದು ಕೆಥೆಡ್ರಲ್ ಅಂದರೆ ಚರ್ಚ್ ಇತ್ತು. ಸೊ ಚರ್ಚ್ ಕಡೆ ಹೊರಟ್ವಿ. ಚರ್ಚಲ್ಲಿ ನೋಡಿ ಈ ಥರ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ರು. ನನಗೆ ಇದನ್ನ ನೋಡಿ ರಾಕ್ ಗಾರ್ಡನ್ನಲ್ಲಿ ಮಣ್ಣಿನ ಗೊಂಬೆಗಳನ್ನೆಲ್ಲ ಮಾಡಿ ಇಟ್ಟಿರ್ತಾರಲ್ಲ, ಅದು ನೆನಪಾಯಿತು. ಇಲ್ಲೆಲ್ಲ ಬೀದಿ ನಾಯಿ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಯೂಶ್ವಲಿ ನಾಯಿಗಳನ್ನೆಲ್ಲನೂ ಸಾಕೇ ಇರ್ತಾರೆ. ಆ್ಯಂಡ್ ನಾವೇನಾದರೂ ಆ ನಾಯಿನ ಮಾತಾಡಿಸ್ಬೇಕು ಹಾಗೆ ಫೋಟೋ ತಗೋಬೇಕು ಅಂದರೆ ಓನರ್ ಪರ್ಮಿಷನ್ ಬೇಕೇ ಬೇಕು. ಅವತ್ತು ಫ್ರಾನ್ಸಲ್ಲಿ ನಾನು ಕಂಡಿರೋ ಆ ಒಂದು ಕ್ರಿಸ್ಮಸ್ ಮಾರ್ಕೆಟ್ನ ಒಂದು ಸಣ್ಣ ತುಣುಕು ನಿಮಗಾಗಿ ಇಲ್ಲಿದೆ ನೋಡಿ. ನಾವು ಹೋಗಿದ್ದ ದಿನ ಅಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಒಂಥರ ಮೈ ಕೊರಿಯೋ ಚಳಿ ಅಂತ ಅಂತಾರಲ್ಲ, ನಾನು ಅದನ್ನ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದೆ ಅವತ್ತು. ಅಲ್ಲಿ ಚಳಿಗೋಸ್ಕರನೇ ಈ ಥರ ಕೆಂಡ ಕಾಯಿಸ್ಬಿಟ್ಟು ಇಟ್ಟಿದ್ರು, ಸ್ವಲ್ಪ ಬೆಚ್ಚಗಿರ್ಲಿ ಅಂತಂದೇಳಿ. ಇಲ್ಲಿಂದ ಆಚೆ ಬರೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ.
ಜಾತ್ರೆ
ನಮ್ ಕಡೆ ಈ ತರ ಮೈ ಮೇಲೆಲ್ಲ ಸೀರೆ ಸೆಟ್
ಇದು ವಿಡಿಯೋನಾ? ನಾನು ಫೋಟೋ ಅನ್ಕೊಂಡೆ. ಇನ್ಸ್ಟಾಗ್ರಾಮಿಗೆ ಹಾಕಕ್ಕೆ. Hi guys, welcome to my vlog. Welcome to Vismaya's vlog. Subscribe.
Hello YouTube channel, welcome to guys.
Oh, chocolate.
Oui.
You want this?
Tu veux pas un deuxième? Vas-y.
So yes, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು ಅಂತ ಗೊತ್ತಲ್ಲ? Do like, share and subscribe to my channel and I'll see you guys in my next vlog.